ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ, ನಮ್ಮ ಸಂಸಾರ ಆನಂದ ಸಾಗರ.
ಅಯ್ಯಯ್ಯೋ, ಆಗ ಮಠ ಚಂದಿದ್ದ, ಆರ ಮಠ ಚಂದ ಇರ್ಲಿಲ್ಲ. ಇವತ್ತೊಂದಿನ ಕಂಟ್ರೋಲ್ ಮಾಡಿದ್ರೆ ಏನಾಕಿತ್ತ ನಿನಗ ದಾಡಿ?
Wow, super my dear wife. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು, ತಾಳಕ್ಕೆ ಕುಣಿದು, ನಲಿದು, ರಾಗಕ್ಕೆ ನಲಿದು, ನಿನ್ನಂತೆ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ.
ಏಳ ಮೂಳಿ ಏಳ, ನೆಟ್ಟಗ ನಿಂದ್ರ ಹಾಡ್ ಹಾಡದ್ ನೋಡಿ ಯವ್ವ ಮೂಳಿ. ಸಸ್ಯಾರ್ ನೋಡಿದ್ರ ಏನ್ ತಿಳ್ಕೊಂಡಾರು? ಆ?
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಎಲ್ಲ ಕೆಲಸ ಮಾಡಿ ಮುಗಿಸುವೆ ತರರಂ ತರರಂ ತರರಂ.
ಕೈ ತೆಗಿಯ ನಿನ್ನ ಮಾನಿಗೇಡಿ, ಮನ್ಯಾಗ ಮಕ್ಕಳು ಸಸ್ಯಾರ ಅದಾರ, ಕಬರು ಗೆಟ್ಟ ನಿಂತಿಯನ? ಏನ ಕುಡ್ದಿದ್ದು ಹೆಚ್ಚಾಗೈತೆ?
ಆ ನಿನ್ನವನ ಮೆಂಡ್ರಿ ಮಗಳ, ಒಟ್ಟಿಗೇನ್ ತಿಂತಿಲೆ? ಆ ಕಬರ್ಗೆಟ್ಟ ಕುಡ್ದಿಯನ ಅಂತ ಕೇಳ್ತಿದಿ. ನೀನು ಒಳಗಿಂದ ಅದೇನದ ಅಂತರಾತ್ಮನ ಕೇಳ, ನೂರು ರೂಪಾಯಿಕ ಏಟ್ ಬರ್ತತಿ ಕುಡಿಯಾಕ ಅಂತ ಹೇಳಿ.
ನನ್ನ ಅಂತರಾತ್ಮಕ ಕೇಳ್ಬೇಕಂತ ನೂರು ರೂಪಾಯಿಕ ಎಣ್ಣಿ ಏಟ್ ಬರ್ತತಿ ಅಂತ ಯಾರನ್ನು ಕೇಳ ಹರ್ಕತ್ತೇನಿಲ್ಲ. ಏನ ನಿನ್ನ ಅವತಾರ ನೋಡಿದ್ರ ಏಟ್ ಕುಡ್ದಿದಿ ಏಟಿಲ್ಲ ಅನ್ನೋದು ಎಲ್ಲರಿಗೂ ಗುರ್ತಾಗ ಕುಂತತಿ.
ಬಾಯಿ, ನಾನು ಹೇಳ್ತಾ ಇರೋದೆಲ್ಲ ಸತ್ಯ ಸತ್ಯ ಸತ್ಯ. ನೂರು ರೂಪಾಯಿಕ ಇಲ್ಲಡ ಒಂದ ಈಟ ಈಟಲಿ ಈಟ ಹಾಕಿ ಕೊಟ್ಟನ, ಇನ್ನೊಂದು ಈಟ ಹಾಕಂದ್ರ ಏನ ಒದ್ರಾಕತ್ತಾನ ತನ್ನ ಭಾಷೆದಾಗ ತಾನು. ನಾ ಹೇಳೋದು ಅವಂಗ ತಿಳಿವಲ್ದು, ಅವ್ ಹೇಳೋದು ನನಗ್ ತಿಳಿವಲ್ದು.
ಮತ್ತ ಏನ್ ಮಾಡಿದಿ?
ಮತ್ತೇನ್ ಮಾಡಾಕತ್ತಿ? ಬಾಳತನ ಕುಡುವುದರಂಗ ಆಗ್ಲಿ ಅಂತೇಳಿ ಒಂದು ಚರಿಗೆ ನೀರು ಸುರುವಿ ಇಷ್ಟೋತನ ಮಂದಿ ಮುಂದೆ ಊಟ ಬಾಳತನ ಕುಡ್ದಾನ ಅನ್ನಂಗ ಮಾಡಿ ಈಗ ಮನಿಗ್ ಬನ್ನಿ. ಇಂಥ ಪರಿಸ್ಥಿತಿ ನಂದೈತಿ. ನೀ ನೋಡಿದ್ರ ಯಾಗ್ಳಗೆ ಕುಡ್ದು ಬಂದಿಯನ ಅಂತೀಯಲ್ಲೇ ನಿನ್ನವನ ನಿನ.
ಹ್ಮ್ ಎಲ್ಲಾರ್ಗಿ ಒಂದ್ ಹತ್ತಿದ್ರ ಇವಂಗೊಂದ್ ಹತ್ತಿರ್ತೈತಿ. ಬಾಯಿ ಮುಚ್ಕೊಂಡ ತಣ್ಣಗ ಕುಂದ್ರಲ್ಲೇ. ಏನ ಬಾಯಾಗಿಂದ ವಾಸನಿ ಬಂತ ನೋಡ್ಬೇಕಾರ ನನ್ನ ಕೈಯಾಗ ಏನಕ್ಕಿ ಉಷ್ಟ್ರು ಇಲ್ಲೇ ಊಟಕ್ಕೆ ಕುಂದಿರ್ತೇವೆ ಈಗ.
ಬಾಯಿ ಮುಚ್ಕೊಂಡಿದ್ರ ಊಟ ಹೆಂಗ್ ಮಾಡ್ಬೇಕ?
ಆ ಕಟ್ಟಿ ಮ್ಯಾಗ ಒತ್ತಟೆ ಕುಂದ್ರ, ಬಾಯಿ ತೆಗದ ಏನು ಮಾತಾಡ್ಬೇಡ. ಉಣ್ಣಾಕಟ್ಟ ಬಾಯಿ ತೆಗಿ. ತಾಟ ತಗೊಂಡು ಬರ್ತಾನಿ.
ಹ್ಮ್ ಯಪ್ಪ ಬಳತತ ಬಂದೆ. ಹ್ಮ್ ನಿನ್ ನೋಡಾಕ ತಳಗ್ ಹೋಗಿದ್ವಿ. ಹ್ಮ್ ಯಪ್ಪ ಈಗ ಬಂದೆ. ಹ್ಮ್ ಅಪ್ಪಗ ಆರಾಮೈತೆ ಏನಿಲ್ಲ? ಹಿಂಗ್ಯಾಕ ಸುಂದ ಬರ್ದಾರಂಗದಾನ ಏನ? ಹೌದು, ಏನ್ ಕೇಳಿದ್ರು ಬರೇ ಹ್ಞೂ ಅಂತ ಅಷ್ಟ ಅಂತಾನ, ಬಾಯಿ ತೆಗೆಯವಲ್ಲ. ಯಪ್ಪ ಆರಾಮೈತಿಲ್ಲ ನಿಮ್ಮ ಮೈಯಾಗ? ಹ್ಮ್ ದೇ ನೋಡು ಯಪ್ಪ, ಬಾಯಿ ಬಿಟ್ಟು ಮಾತಾಡ. ಹ್ಮ್ ಹ್ಮ್ ಯಾಕಯ್ಯಪ್ಪ ಹಲ್ಲು ಸಾತತನ? ಬಾಯಾಗ ಏನ್ರ ಗುಳ್ಳಿ ಗಿಳ್ಳಿ ಎದ್ದಾವನ?
ಹ್ಮ್ ಹ್ಮ್ ಮತ್ತೇನಾಗೈತಿಪ್ಪ? ಬಾಯ್ ಬಿಟ್ಟು ಏನಾರ ಒಂದು ಮಾತಾಡು.
ಎಲ್ಲಾರು ಇಲ್ಲೇ ಇದಾರನ? ಹ್ಮ್, ಇಲ್ಲೇ ಕುಂತ್ ಬಿಡ್ರಿಪ್ಪ. ತಾಟ ಹಚ್ಚಿ ಹಚ್ಚಿ ಕೊಡ್ತಾರ, ಉಂಡ್ ಬಿಡ್ರಿ ಎಲ್ಲಾರು. ಗೌಡಪ್ಪ ಈಗ ಬಂದೇನ?
ಹ್ಮ್ ಯಮ್ಮ, ಅಪ್ಪ ಹಿಂಗ್ಯಾಕ್ ಮಾಡಕತ್ತಾನ? ಬಾಯಿ ತೆಗಿಯವಲ್ಲ, ಅಲ್ಲೇ ಬರೇ ಹ್ಮ್ ಹ್ಮ್ ಮಾಡ್ತಾನ.
ಹೋಗಯಪ್ಪ, ಈಗ ಎಂತ ಚಂದ ಮಾತಾಡಿ ಹೊರಗೆ ಹೋಗ್ಯಾನ.
ಯಮ್ಮ, ನೀ ಮಾತಾಡ್ಸ್ಬಾರ್ಬೇ ನೋಡೋನು.
ಹ್ಮ್ ಗೌಡಪ್ಪ ಈಗ ಬಂದೇನ?
ಹ್ಮ್.
ಎಲ್ಲಾರು ಕೂಡಿ ಉಂಡು ಊರ್ ಕಡೆ ಹೋಗೋಣಂತಪ್ಪ. ಬಾ, ಈತ ತಳ ಕುಂದ್ರ ಬಾ.
ಹ್ಮ್ ಹ್ಮ್
ತಳ ಕುಂದ್ರಕ್ ಒಲ್ಲೆ, ಏಕ ಮೇಲೆ ಕುಂದ್ರತೀಯ?
ಹ್ಮ್.
ಏ ಹುಡುಗ, ಆಗಲ್ಲ ಎಂತ ಚಂದ ಮಾತಾಡ್ಯಾನ. ಹಾ, ಈಗ ಏನಾಗೈತೆ ಒಮ್ಮಿಂದ ಒಮ್ಮಿಕ್ಲೆ? ಓಹೋ, ಈಗ ನನಗ ಅರ್ಥ ಆತ ಯವ್ವ, ನಮ್ ಗೌಡಪ್ಪನ್ ತರಾಸು. ತಡಿ ಚಂದ್ರಪ್ಪ, ಸುರೇಶಪ್ಪ, ಸಂತು, ಕೈ ಕಾಲ್ ತಕೊಂಡು ಬರೋಗ್ರಿಪ್ಪ. ಆಟ ಕಾಟ ಹೊತ್ತಕತಿ, ಮತ್ತ ಊಟ ಮಾಡಿ ಉಷ್ಟ್ರು ಮತ್ತ ಟೇಷನ್ಕ ಬೇರೆ ಬಿಟ್ಟು ಬರ್ಬೇಕು ನಡ್ರಿಪ್ಪ.
ಹ್ಞೂ ಬಿ ಯಮ್ಮ, ಇಲ್ಲೇ ಕುಂದ್ರಂಗಾರ, ನಾವು ಕೈಕಾಲು ಮುಖ ತೊಳ್ಕೊಂಡು ಬರ್ತೀವಿ.
ಹ್ಞೂ ಆತ್ ತಗೋರಿಯಪ್ಪ, ಇಲ್ಲೇ ಕುಂದಿರ್ತಾನೆ. ಗೌಡಪ್ಪ, ನೀ ಯಾಕೆ ಹಿಂಗ ಉಯ್ ಉಯ್ ಅನ್ನಕತ್ತಿ ಅಂತ ನನಗೆ ಈಗ ಅರ್ಥ ಆತ.
ಬೇಷಾತ್ ಬಿಡ್ಬೆ, ತಾಯಾಗಿ ನೀನರ ಒಬ್ಬೇಕಿ ನನ್ನ ಮನಸ್ಸಿನ ನೋವನ್ನ ಅರ್ಥ ಮಾಡ್ಕೊಂಡೆಲ್ಲ.
ಹಲೋ ಗೌಡಪ್ಪ, ದಾರು ಅಂಗಡಿಗೆ ಹೋಗೋ ಮುಂದ ಐದ್ನೂರು ರೂಪಾಯಿ ಕೊಡ್ರಿ, ನೂರು ರೂಪಾಯಿ ಸಾಲಂಗಿಲ್ಲ ಅನ್ನ ಕುಂತಿದ್ದಿ.
ಹ್ಮ್.
ನೋಡ ಗೌಡಪ್ಪ, ಬರೇ ನೂರು ರೂಪಾಯಿದ್ದು ಕುಡಿದು ಬಂದ ಬಾಯಿ ತೆಗ್ಯಾಕ ಸಗತಿ ಇಲ್ಲ. ಇನ್ನ ಐದ್ನೂರು ರೂಪಾಯಿ ಒಯ್ದಿದ್ದೆ ಅಂದ್ರೆ ಕುಡಿಯಾಕ ಆತು ಬಿಡಪ್ಪ. ನಿನ್ನ ಎಂಟು ಮಂದಿ ಹೊತ್ಕೊಂಡು ಟ್ರೈನ್ಯಾಗ ಕುಂದ್ರಿಸ್ಬೇಕಾಕಿತ್ತು.
ಒಗ್ಗವ್ನವನ ನಾ ನೂರು ರೂಪಾಯಿದಾಗ ಒಂದ್ ಈಟು ಕುಡಿದು ಬಂದನಿ, ಉದಕ ವಾಸನಿ ಬರ್ತತಿ, ಬಾಯಿ ಮುಚ್ಕೊಂಡು ಕುಂದ್ರು ಅಂತ ಸೊಸಿ ಹೇಳಿ ಒಳಗ್ ಹೋಗ್ಯಾಳ. ಆ ಈಗ ಅತ್ತಿ ಬಂದು ನೂರು ರೂಪಾಯ್ದು ಜಗ್ ಕೊಟ್ಟು ದಾರು ಕುಡಿದು ಬಂದಿಯ ಏನ, ಬಾಯಿ ತೆಗ್ಯಾಕ ಸಗತಿ ಇಲ್ಲ ಅಂತೀಯ. ಬೇವ, ನೀವು ಹೆಂಗಸೂರು ಹಿರೇತನ ಇದ್ದಿದ್ ಮನ್ಯಾಗ ಗಂಡಸೂರು ಎಲ್ಲರೂ ಬಾಯಿಗೆ ಬೇಜಂಗ ಕೀಲಿ ಹಾಕೊಂಡ ಕುಂದ್ರೋದು.
ಆ, ಅಲ್ಲ ಗೌಡಪ್ಪ, ನಾನು ಹಂಗ ಏಕು ಭಾವದ್ಲ ಅನ್ನೇಪ, ಅದಕ್ಯಾಕ ಇಷ್ಟೊಂದು ತಲೆ ಕೆಡಿಸ್ಕೊಂಡು ಕುಂದ್ರಿಲಿ, ರೊಟ್ಟಿ ಹಚ್ಕೊಡ್ತೇನಿ, ಸುಮ್ಮನೆ ಉಂಡು ಒತ್ತಟೆ ಕುಂದ್ರಪ್ಪ.
ಏಕು ಬಾವ ಎಲ್ಲೈತ್ ಬೇ ಏಕು ಬಾವ? ಆ ಐದ್ನೂರು ತಂದವಂಗ ದೊಡ್ಡ ಟೇಬಲ್, ಆ ನೂರು ರೂಪಾಯಿ ಒಯ್ದವಂಗ ನಿಂತು ಕುಡಿಯೋ ಟೇಬಲ್ ಎಲ್ಲೈತ್ ಬೇ ಏಕು ಬಾವ? ಏನ ಮನಿಗ್ ಬಂದ್ರ ಹೋಗ್ಲಿ ಬಿಡ ಗೌಡಪ್ಪ, ಏನ್ ಮಾಡ್ಬೇಕು ಅಂತ ನೀ ಬುದ್ಧಿವಾದ ಹೇಳ್ತಿದಿ. ಇನ್ನ ಮದ್ವೆ ಮಾಡಿ ಕರ್ಕೊಂಡು ಬಂದೇವಲ್ಲ, ಹೋಗಿದ ಮನಿ ತುಂಬಾ ದರ್ಬಾರ. ನೂರು ರೂಪಾಯಿ ಕೊಟ್ಟು ಅವಳವಳ ಯಾಗಳಿಗೆ ಕುಡ್ದಿ ಏನ ಅಂತಾಳ. ಕರೆ ಹೇಳ್ರಿ ಬೇಯವ್ವ, ನೂರು ರೂಪಾಯಿ ಸೀರೆ ಎಂದರ ತಗೊಂಡಿರೇನ್ ಬೇ? ನೂರು ರೂಪಾಯಿ ಜಂಪರ್ ಎಂದರ ಹೊಲಸ್ಕೊಂಡಿರೇನ್ ಬೇ? ಹೋಗ್ಲಿ ಅವ್ನ ಅವನ ನೂರು ರೂಪಾಯಿ ಚಪ್ಪಲ್ ಕಾಲಾಗ ಹಾಕೊಂಡಿರೇನ್ ಬೇ? ನನಗ ಬಾಯಿ ಬಿಟ್ಟು ಮಾತಾಡೋ ಗೌಡಪ್ಪ ಅನ್ನಕತ್ತಿದ್ದಿಲ್ವೇ? ನೀನು ಬಾಯಿ ಬಿಟ್ಟು ಮಾತಾಡ್ಬೇ ಮಾತಾಡ್ಬೇ.
ಆ, ಗೌಡಪ್ಪ, ಅವು ನೂರು ರೂಪಾಯಿ ಸೀರೆ ಮೂರ್ ದಿನ ಬರೋದಿಲ್ಲ ಯಪ್ಪ. ಅಷ್ಟಕ್ಕೂ ಈಗ ನೂರು ರೂಪಾಯಿ ಸೀರೆ ಇಲ್ಲ ಯಪ್ಪ, ಬ್ಯಾನ್ ಮಾಡ್ಯಾರ. ಇನ್ನ ಟಿಪ್ ಟಾಪ್ ಜಂಪರ್ ಪೀಸ್ಗೆ ನೂರ ಮೂವತ್ತು ರೂಪಾಯಿ ಮಾಡ್ಯಾರ ಯಪ್ಪ. ಒಲೆರೇನು ಪುಕ್ಸಟಿ ಹೊಲ್ದು ಕೊಡ್ತಾರ? ಅವ್ರಿಗೆ ಒಂದು ನೂರು ರೂಪಾಯಿ. ಒಂದು ಸಾದಾ ಜಂಪರ್ ಹೊಲಿಸ್ಬೇಕಂದ್ರ ಎರಡು ನೂರ ಮೂವತ್ತು ರೂಪಾಯಿ. ನೂರು ರೂಪಾಯಿ ಅಂದ್ರೆ ಗೌಡಪ್ಪ ಹತ್ತು ರೂಪಾಯಿ ಆಗೈತೆ ಯಪ್ಪ. ಏನ್ ಬರ್ಬೇಕದಕ್ಕ?
ನೋಡ ನೋಡ, ನೂರು ರೂಪಾಯಿಕ ಏನು ಬರ್ತತಿ ಅನ್ನ ಕುಂತಿದ್ವಿ ನೀನ. ಮತ್ತ ನನಗ್ ನೂರು ರೂಪಾಯಿ ದಾರು ಕುಡಿಯಾಕ ಕೊಟ್ಟಿರಿ. ಆ ಮತ್ತ ಇಟ್ರ ಮೇಲೆ ಏಕೂ ಭಾವ ಅಂತ ನಿಮ್ದು ಎಲ್ಲೈತಿ ಬೇ? ಏಕಭಾವ ಎಲ್ಲೈತಿ?
ಗೌಡಪ್ಪ, ಈ ಸೀಟ್ ಯಾಕೆ ಮಾಡ್ಕೊಂತಿ? ಹಂಗಲ್ಲ ಅದು.
ಆ ಬಿಡ್ಬೆ, ಹಂಗೂ ಅಲ್ಲ ಹಿಂಗೂ ಅಲ್ಲ, ಏಕಭಾವ ಅಂತ ಇನ್ನೊಮ್ಮೆ ಅನ್ನಕ್ ಹೋಗ್ಬೇಡ. ಹೆಂಗಸೂರಿಗೆ ಒಂದು ಭಾವ, ಗಂಡಸೂರಿಗೆ ಒಂದು ಭಾವ ಆಗೈತಿ ಬೇ. ಅಷ್ಟ ಯಾಕ, ಐದ್ನೂರು ರೂಪಾಯಿ ಕುಡಿಯೋರ್ಗೆ ಒಂದು ಭಾವ, ಆ ನೂರು ರೂಪಾಯಿದು ಕುಡಿಯೋರ್ಗೆ ಒಂದು ಭಾವ ಬೇ. ಯವ್ವ, ನನ್ನ ಪಾಡಿಗೆ ನನ್ನ ಕೈ ಬಿಡ್ರಿ. ಆ ಸುಮ್ಮನೆ ನಾನು ಈ ಕಟ್ಟಿ ಮ್ಯಾಗ ಬಾಯಿ ಮುಚ್ಕೊಂಡು ಕುಂದಿರ್ತೇನೆ.
ಆತ್ ತಗೋರ ಗೌಡಪ್ಪ, ನಮ್ಮ ಅಪ್ಶಾಣಿ ಇಲ್ಲಿ ಕುಂದ್ರ ಬಾ ಕಟ್ಟಿ ಮ್ಯಾಗ.
ಹ್ಮ್.
ಯವ್ವ ಗೌಡಪ್ಪ, ನೂರು ರೂಪಾಯಿ ಕೊಟ್ಟಿದ್ದಕ್ಕ ಎಂತ ಮಾನಸಿಕ ಮಾಡ್ಕೊಂಡಿದ್ದೇವ ಹುಡುಗ ಬೇಡದ. ಲಕ್ಷ್ಮವ್ವ, ಆಗೇತನ ಎಲ್ಲ? ಎಲ್ಲ ಆಗೇತ್ ನೋಡು, ತಗೊಂಡ್ ಬರ್ತಾನೆ ಈಗ ಒಂದ ಒಂದು ಹೊತ್ತಾಕತಿ, ಇನ್ನ ಬರ್ರಿ ಹೊರಗ. ಹ್ಞೂ ಎತ್ತಿ.
ಯವ್ವ, ಹೊಟ್ಟಿ ಬಾಳ ಹಸ್ತಾವ. ಯವ್ವ, ವಾಸನಿ ಘಮ ಘಮ ಬರಾಕತ್ತೈತಿ ಬೇ. ಮೊದಲು ಎಲ್ಲ ಅಡ್ಗೆ ಹೊರಗ್ ತೊಗೊಂಬರ್ರಿ.
ಎತ್ತಿ ಹೊರಗ್ ಕುಂದ್ರ ನಡಿ, ತಾಡ್ ತಂದ್ ಕೊಡ್ತಾನೆ ನಾ ಹಚ್ಕೊಂಡ. ಹ್ಞೂ ಆತ್ ತಗೋರ್ವ.
ಯಮ್ಮ, ಅತ್ತಾಗ ಯಾಕೆ ಹೊಂಟಿದಿ? ಇತ್ತಾಗ ಬಾ ಇಲ್ಲಿ, ನಡಕ ಕುಂದ್ರ ಬಾ.
ಇರ್ಲಿ ಬಿಡ ಯಪ್ಪ, ಇತ್ತಾಗ ತುದಿಗೆ ಕುಂದಿರ್ತಾನೆ.
ಯಮ್ಮ, ಇಲ್ಲಿ ನಡಕ್ ಬಾರ್ಬೇ, ನೀನ ಮನಿಗೆ ಹೀರೋಯಿನ್ ಇದ್ದಂಗ.
ಆ ಹೀರೋಯಿನಿ ತಂದಿರೇ ಯಪ್ಪ.
ಏ ಬಾರ್ ಬೇ ಅಮ್ಮ, ಇತ್ತಾಗ ನಡ್ಬರ್ಕ.
ಹ್ಞೂ ಆತ್ ತಗೋರಿಪ್ಪ. ಎಲ್ಲಾರು ಕುಂತೀರ? ಪ್ರೇಮ, ಶೋಭಾ, ಮಲ್ಲಿಕಾ ಎಲ್ಲಾರು ಕುಂತಾರ? ಯವ್ವ, ತಾಟ ತಗೊಂಡ್ಬರ್ರಿ. ಹ್ಞೂ ರೀ ಅತ್ತಿ. ಸಂತು, ಸುರೇಶ, ಶಂಕರಪ್ಪ ಕೈಯಾಗ ರೊಟ್ಟಿ ಹಚ್ಚವಪ್ಪ, ಯಾಕಂದ್ರ ಕೈಯಾನ್ ರೊಟ್ಟಿ ಸಿಮಿ ಬಾಳ.
ನನಗ ಕೈಯಾಗ ತಿನ್ನಕ ಇಷ್ಟ. ನನಗೂ ನನಗೂ.
ತಗೋರಿ.
Thank you Shobha.
ಹ್ಮ್ ತಗೋರಿ.
ಹ್ಮ್.
ಯಮ್ಮ, ಮಾವಾರ ಇಬ್ರು ತಗೋರಿ ನೀವು. ಶೋಭವ, ಅಯ್ಯವ್ವ, ಇಲ್ಲಿ ಶಂಕರಪ್ಪ ಕೊಡು ಮೊದ್ಲ, ನಾ ಆಮೇಲೆ ತಗೊಂತಾನಿ. ಯಮ್ಮ, ಇದು ನೀನು ಮಾವಾರ ತಗೋರಿ. ಶಂಕರಪ್ಪ ಅವ್ರಿಗೆ ಪ್ರೇಮಕ್ಕ ರೊಟ್ಟಿ ಹಚ್ಕೊಂಡು ಬರಾಕತ್ತಾಳ. ಹೌದನ? ಬೇಷ ಅತ್ತಾರ್ವ. ತಗೋರಿ ಮಾವಾರ.
ಹ್ಮ್.
ರೊಟ್ಟಿ ತಗೋರಿ.
ಎಲ್ಲ ಕಳ್ಳಿ, ನಾನು ಮೊಸರು ಹಾಕಿದ್ದು ಪಚಡಿ ತಿನ್ನಂಗಿಲ್ಲ ಅಂತ ಹೇಳಿ ಮೊಸರು ಇಲ್ದಂಗ ಹಸೆ ಕೊಬ್ಬರಿ ಹಾಕಿ ಪಚಡಿ ಮಾಡ್ಕೊಂಡ್ ಬಂದಾಳ. ನನ್ನ ಮೇಲೆ ಕಾಳಜಿ ಏನೋ ತೋರ್ಸಾಕತ್ತಿ. ಹಂಗ ಸ್ವಲ್ಪ ಪ್ರೀತಿ ತೋರ್ಸಿದೆ ಅಂದ್ರ ಇನ್ ಯಾವತ್ತೂ ನಾನು ನಿನ್ನ ಬಿಟ್ಟು ಹೋಗುದಿಲ್ಲ.
ರೊಟ್ಟಿ ತಗೋರಿ.
ಹಾ ಹಾ.
ಇದೇ ಮಾವರಯ್ಯ ರೊಟ್ಟಿ ಹಿಡ್ಕೊಂಡು ಕುಂತಲ್ ಸುಮ್ನ ಉಣ್ಣ.
ಹ್ಮ್.
ಪ್ರೀತಿಯ ವೀಕ್ಷಕರೇ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯಮಾಡಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಅವರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.